ಹಾಯ್ ಸ್ನೇಹಿತರೆ, ಇಂದು ನಾವು ಮೂವತ್ನಾಲ್ಕನೇ ದಿನದ ಕಗ್ಗವನ್ನು ಕಲಿಯೋಣ.
ಇಂದಿನ ಕಗ್ಗ ಕಲೆಗಳಲ್ಲಿ ಪರಮ ಕಲೆ ಎಂಬ ಕಗ್ಗ.
ಹಾ, ನನಗೆ ಹೇಳಿಕೊಡ್ತೀಯಾ?
ಸರಿ. ಕಲೆಗಳಲ್ಲಿ
ಕಲೆಗಳಲ್ಲಿ
ಪರಮ ಕಲೆ
ಪರಮ ಕಲೆ
ಜೀವನದ
ಜೀವನದ
ಲಲಿತ ಕಲೆ.
ಲಲಿತ ಕಲೆ.
ಕಲಿಸಲ್ ಅದನ್
ಕಲಿಸಲ್ ಅದನ್ ಅಳವಲ್ಲ ಬಾಹ್ಯ ಬೋಧನೆ
ಅಳವಲ್ಲ ಬಾಹ್ಯ ಬೋಧನೆ ಒಲಿದು ಒಲಿಸಿಕೊಳ್ಳುವ
ಒಲಿದು ಒಲಿಸಿಕೊಳ್ಳುವ
ಲೌಕಿಕ
ಲೌಕಿಕ ನಯದ
ನಯದ ಸೊಗಸನಿ
ಸೊಗಸನಿ
ತಿಳಿಯುವುದು
ತಿಳಿಯುವುದು
ಒಳಹದದಿಂದ
ಒಳಹದದಿಂದ ಮಂಕುತಿಮ್ಮ.
ಮಂಕುತಿಮ್ಮ. ಈಗ ಇನ್ನೊಂದು ಬಾರಿ.
ಡನ್.
ಕಲೆಗಳಲ್ಲಿ ಪರಮ ಕಲೆ
ಕಲೆಗಳಲ್ಲಿ ಪರಮ ಕಲೆ
ಜೀವನದ ಲಲಿತ ಕಲೆ.
ಜೀವನದ ಲಲಿತ ಕಲೆ.
ಕಲಿಸಲಾದ ನಳವಲ್ಲ
ಕಲಿಸಲ್ ಅದನ್ ಅಳವಲ್ಲ
ಬಾಹ್ಯ ಬೋಧನೆ
ಬಾಹ್ಯ ಬೋಧನೆ
ಒಲಿದೊಳಿಸಿಕೊಳ್ಳುವ
ಒಲಿದೊಲಿಸಿಕೊಳ್ಳುವ
ಲೌಕಿಕ ನಯದ
ಲೌಕಿಕ ನಯದ
ಸೊಗಸನಿ
ಸೊಗಸನಿ
ತಿಳಿಯುವುದು ಒಳಹದದಿಂದ ಮಂಕುತಿಮ್ಮ.
ತಿಳಿಯುವುದು ಒಳಹದದಿಂದ ಮಂಕುತಿಮ್ಮ.
ಈಗ ರಾಗದಲ್ಲಿ.
ಡನ್.
ಕಲೆಗಳಲ್ಲಿ ಪರಮ ಕಲೆ ಜೀವನದ ಲಲಿತ ಕಲೆ.
ಕಲೆಗಳಲ್ಲಿ ಪರಮ ಕಲೆ ಜೀವನದ ಲಲಿತ ಕಲೆ.
ಕಲಿಸಲದ ನಳವಲ್ಲ ಬಾಹ್ಯ ಬೋಧನೆ.
ಕಲಿಸಲದ ನಳವಲ್ಲ ಬಾಹ್ಯ ಬೋಧನೆ.
ಒಲಿದೊಳಿಸಿಕೊಳ್ಳುವ ಲೌಕಿಕ ನಯದ ಸೊಗಸನಿ.
ಒಲಿದೊಲಿಸಿಕೊಳ್ಳುವ ಲೌಕಿಕ ನಯದ ಸೊಗಸನಿ.
ತಿಳಿವುದೊಳಹದದಿಂದ ಮಂಕುತಿಮ್ಮ ಮಂಕುತಿಮ್ಮ.
ತಿಳಿವೊಳ ತಿಳಿವುದೊಳಹದದಿಂದ ಮಂಕುತಿಮ್ಮ ಮಂಕುತಿಮ್ಮ.
ತಿಳಿವುದೊಳಹದದಿಂದ ಇನ್ನೊಂದು ಬಾರಿ ಹೇಳು.
ತಿಳಿವುದೊಳಹದದಿಂದ ಮಂಕುತಿಮ್ಮ ಮಂಕುತಿಮ್ಮ.
ಈಗ ಇಬ್ರೊಟ್ಟಿಗೆ ಹೇಳೋಣ.
ಹಾ. ಕಲೆಗಳಲ್ಲಿ ಪರಮ ಕಲೆ ಜೀವನದ ಲಲಿತ ಕಲೆ.
ಕಲಿಸಲದ
ನಳವಲ್ಲ ಬಾಹ್ಯ ಬೋಧನೆ. ಒಲಿದೊಳಿಸಿಕೊಳ್ಳುವ ಲೌಕಿಕ ನಯದ ಸೊಗಸನಿ. ತಿಳಿವುದೊಳಹದದಿಂದ ಮಂಕುತಿಮ್ಮ ಮಂಕುತಿಮ್ಮ.
ಧನ್ಯವಾದಗಳು.
ವಂದನೆಗಳು.